ಹುದ್ದೆಯನ್ನು ಈಗ ಜೆ ಕೆ ಕೃಷ್ಣಾರೆಡ್ಡಿ ಕೊಟ್ಟಿದ್ದಾರೆ. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಎಲ್ಲೆಲ್ಲಿದೆಯೋ ಎಲ್ಲ ಓಡಾಡಿ ಸಂಘಟನೆ ಮಾಡಬೇಕು ಅಂತ ಏನೋ ಒಂದು ಜವಾಬ್ದಾರಿ ಕೊಟ್ಟಿದ್ರು, ಒಂದು ಧೀಮಂತ ನಾಯಕರಿಗೆ ಕೊಟ್ಟಿದ್ದಾರೆ. ಅದು ಅವರು ಜವಾಬ್ದಾರಿ ಕರೆಕ್ಟಾಗಿ ನಿಭಾಯಿಸ್ತಾರೆ ಅಂತ ಒಂದು ನಂಬಿಕೆ ನಮಗೆ ಮತ್ತೆ ನಾಯಕರಿಗೆಲ್ಲರಿಗೂ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಚಿಂತಾಮಣಿ ಕ್ಷೇತ್ರ ಜನತೆಗೆ ಇನ್ನೊಂದು ಮಾತು ಹೇಳ್ತೀನಿ. ಈಗಾಗಲೇ ಹೇಳಿದ್ರು, ಎರಡು ದಿನ ಕೇಂದ್ರ ಕಚೇರಿಯಲ್ಲಿ ಇರಬೇಕು ಅಂತ. ಎರಡು ದಿನ ಅಲ್ಲ, ಕೇಂದ್ರ ಕಚೇರಿಯಲ್ಲಿ ಇದ್ರೆ ಚಿಂತಾಮಣಿಯಲ್ಲಿ ಒಂದೋ ಎರಡು ದಿನ ಮಾತ್ರ ಇರ್ತಾರೆ, ಇಡೀ ರಾಜ್ಯವನ್ನು ಸುತ್ತಾಡಬೇಕಾಗುತ್ತೆ. ಅದಕ್ಕೆ ಇಲ್ಲಿ ನಾಯಕರು ಏನು ಕೂತ್ಕೊಂಡಿದ್ದ ಮೇಲೆ ದಯವಿಟ್ಟು ನೀವು ಜವಾಬ್ದಾರಿ ತಗೋಬೇಕು. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಏನು ಚುನಾವಣೆ ನಡೆಯುತ್ತೋ ಅದ್ರ ಜೊತೆ ಏನು Z P elections, T P elections, ಗ್ರಾಮ ಪಂಚಾಯಿತಿ ಯಾವ ಎಲೆಕ್ಷನ್ ಬರುತ್ತೋ ಅದಕ್ಕೆ ಜವಾಬ್ದಾರಿ ನೀವೆಲ್ಲ ನಾಯಕರು ತಗೋಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಒಟ್ಟಾಗಿ ನೀವು ಕೆಲಸ ಮಾಡಿ, ನಾವು ನಿಮ್ಮ ಜೊತೆ ಇದ್ದೀವಿ. ನೀವು ಏನು ಒಂದು ಹಿರಿಯರು ನಿಮ್ಗೆ ಜವಾಬ್ದಾರಿ ಕೊಟ್ಟಿರೋ ಅದನ್ನ ನಡೆಸಬೇಕು ಅಂದ್ರೆ ಆ ಹುಮ್ಮಸ್ಸು ನೀವು ಕೊಡಬೇಕಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದ್ರ ಜೊತೆ ನಮ್ಮ ಇಪ್ಪತ್ತೈದು ವರ್ಷ ಏನು ನಾವು ಜೆ ಡಿ ಎಸ್ ಪಾರ್ಟಿ ಮುಗಿಸಿದೆ. ಒಂದು ವಿಚಾರ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಬೇರೆ ರಾಜಕೀಯ ಪಕ್ಷಗಳು ಎಲ್ಲಾದ್ರೂ ಇರ್ಲಿ, ಅಧಿಕಾರ ಅಧಿಕಾರದಲ್ಲೇ ಇದ್ದಾರೆ. ಐದು ವರ್ಷ ಅಧಿಕಾರ ಇದ್ರೆ ಇನ್ನು ಐದು ವರ್ಷ ಅಧಿಕಾರ. ಆದ್ರೆ ನಮ್ಮ ಜೆ ಡಿ ಎಸ್ ಪಕ್ಷ ಬರೀ ಇಪ್ಪತ್ತೈದು ವರ್ಷದಲ್ಲಿ ಬರೀ ಮೂವತ್ನಾಲ್ಕು ತಿಂಗಳು ಮಾತ್ರ ಅಧಿಕಾರದಲ್ಲಿದ್ದಿದ್ದು. ಆದ್ರೇನು ನಮ್ಮ ಪಕ್ಷವನ್ನ ಉಳಿಸಿದೀರ, ಆ ಉಳಿಸಿರದ ಹೆಗ್ಗಳಿಕೆ ನಿಮಗಿದೆ, ನಾಯಕರಿಗಲ್ಲ. ಬಟ್ ನೀವು ಕಾರ್ಯಕರ್ತರು, ನೀವು ಏನ್ ಇವತ್ತಿಲ್ಲಿ ಸೇರಿದಿರೋ ಇಂತಹ ಒಂದು ಕಾರ್ಯಕರ್ತರು ಇನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಉಳಿಸಿ ನೀವು ಬೆಳೆಸಿದ್ದೀರ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ. ನಿಮಗೆ ಮೊಟ್ಟ ಮೊದಲಾಗಿ ನಾವು ನಮಸ್ಕಾರ ಮಾಡ್ಬೇಕಾಗಿತ್ತೆ. ನಾಯಕರು ನಾವು ಏನಿಲ್ಲಿ ಕೂತ್ಕೊಂಡಿದ್ದೀರೋ ಅಧಿಕಾರ ನೋಡ್ತೀವಿ ನಾವು, ಆದ್ರೆ ನಮ್ಮನ್ನು ಅಧಿಕಾರ ಅಲ್ಲಿ ಕೂರಿಸಿರೋದು ನೀವು. ನಿಮಗೆ ನಾವು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಇಂತಹ ಒಂದು ಜೆ ಡಿ ಎಸ್ ಪಕ್ಷವನ್ನು ಕಟ್ಟಿ ಬೆಳೆಸಿ ದೇವೇಗೌಡರ ಅಪ್ಪಾಜಿ ಕುಮಾರಣ್ಣ ಇಡೀ ಅವರು ಏನೋ ಒಂದು ಲೈಫ್ ಅಂತ ಏನು ಅಂತೀವೋ ಅದನ್ನ ಜೆ ಡಿ ಎಸ್ ಪಕ್ಷಕ್ಕೆ, ಜನಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಈಗ ಅವನ್ನೆಲ್ಲ ಬಿಟ್ಟು ಇವಾಗ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ಯುವಕರು ಪರ್ವ ಒಂದು ಮೂರು ಎಲೆಕ್ಷನ್ ಅಲ್ಲಿ ಹೆಚ್ಚು ಕಡಿಮೆ ಆಗಿದೆ. ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಅವರು ಗ್ಯಾರಂಟಿ ಅಧಿಕಾರ ಬರುತ್ತೆ, ಒಳ್ಳೆ ಅಧಿಕಾರ ಸಿಗುತ್ತೆ ಅಂತ ಒಂದು ನಂಬಿಕೆ ಅವ್ರು ಈಗಾಗಲೇ ನೋಡಿದ್ದಾರೆ. ಏನು ಒಂದು ಈ ಮಿಸ್ಡ್ ಕಾಲ್ ಕ್ಯಾಂಪೇನ್ ಅಂತ ಏನು ಓಡಾಡಿದಾರೋ ಸುಮಾರು ಅರವತ್ತು ಕ್ಷೇತ್ರದಲ್ಲಿ ಕುಮಾರಸ್ವಾಮಿ ಅವ್ರಿಗೆ ಎಷ್ಟು ಏನು ಒಂದು ಅಭಿಮಾನ ತೋರಿಸ್ತಾ ಇದ್ರು, ಅದಕ್ಕಿಂತ ಜಾಸ್ತಿ ತೋರಿಸ್ತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ. ಅದು ಮತ್ತೆ ನಿಮ್ಮಿಂದಲೇ ಎಲ್ಲ ಸಿಗ್ತಾ ಇರೋದು. ಅದಕ್ಕೆ ದಯವಿಟ್ಟು ನೀವು ಏನು ಒಂದು ಪಕ್ಷದ ಸಂಘಟನೆ ಮಾಡಿಕೊಂಡು ನೀವು ಬಂದಿದ್ದೀರೋ, ಪಕ್ಷ ಇರಬೇಕು, ಪ್ರಾದೇಶಿಕ ಪಕ್ಷ ಇರಬೇಕು. ಆ ಪ್ರಾದೇಶಿಕ ಪಕ್ಷ ಯಾವಾಗಲೂ ರೈತರ ಪರವಾಗಿ, ಮಹಿಳೆಯರ ಪರವಾಗಿ, ದೀನ ದರಿದ್ರ ಪರವಾಗಿ ಇದೆ ಅಂತ ಏನು ನೀವು ತೋರಿಸಿದ್ದೀರೋ, ಅದ್ರ ಜೊತೆ ಏನು ಕುಮಾರಸ್ವಾಮಿ ಅವರು ಮತ್ತೆ ದೇವೇಗೌಡರ ಅಪ್ಪಾಜಿ ಅವರು ಆ ಸರ್ಕಾರ ಇದ್ದಾಗ ಮೂವತ್ನಾಲ್ಕು ತಿಂಗಳು ಹೆಂಗೆ ನಿಮಗೆ ಕೆಲಸ ಮಾಡಿದ್ದಾರೆ ಅಂತ ನೀವೆಲ್ಲ ನೋಡಿದ್ದೀರಾ. ಇವಾಗ ಇವಾಗ್ಲೂ ಈ ಸರ್ಕಾರ ಏನ್ ನಡೀತಾ ಇದೆ ನಿಮ್ಗೆ ಗೊತ್ತು. ಎರಡೂವರೆ ವರ್ಷದಿಂದ ಏನ್ ಏನ್ ಆಗ್ತಾ ಇದೆ, ಒಂದು ಕರೆಕ್ಟ್ ಆಗಿ ಒಂದು ರೋಡ್ ವ್ಯವಸ್ಥೆ ಇಲ್ಲ. ಮಾತೆತ್ತಿದ್ರೆ ಐದು ಗ್ಯಾರಂಟಿಗಳು ಅಂತಾರೆ ವಸ್ತು, ಅದು ಬಿಟ್ಟು ಬೇರೆ ಏನು ಮಾತಾಡಲ್ಲ. ಗ್ಯಾರಂಟಿ ಇದೆ ಇದೆ ಅಂತಾರೆ. ಇವಾಗ ನೀವೇ ಈ ರೋಡ್ಗಳು ನೋಡಿದಾಗ ಏನು ಪರಿಸ್ಥಿತಿ ಅಂತ ನಿಮಗೂ ಗೊತ್ತು. ಆ ಕಡೆ ನಾವು ನಾವು ಎಂಟು ಕ್ಷೇತ್ರದಲ್ಲಿ ಓಡಾಡ್ತಾ ಇರ್ತೀವಿ. ಆ ಕಡೆ ಮಾಲೂರಲ್ಲಿ ನೋಡಿದಾಗ ಹದಗೆಟ್ಟಿದೆ, ಬಂಗಾರಪೇಟೆಯಲ್ಲಿ ಹದಗೆಟ್ಟಿದೆ, ಕೋಲಾರಲ್ಲಿ ಹದಗೆಟ್ಟಿದೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿದ್ದೀವಿ ನಾವು. ದಯವಿಟ್ಟು ಏನು ಜನಕ್ಕೆ ಉಪಯೋಗ ಆಗಬೇಕು ಅಂದಾಗೆ ಕುಮಾರಣ್ಣ ಏನು ಕೇಳ್ತಾರೆ, ಒಂದು ಸತಿ ನಂಗೆ ಐದು ವರ್ಷ ಅಧಿಕಾರ ಕೊಡಿ ಅಂತ. ಆ ಅಧಿಕಾರ ನಿಮ್ಗೆ ನೀವು ಕೊಡ್ಬೇಕಾಗುತ್ತೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ. ನೀವು ಒಬ್ಬರೇ ಅಂತಲ್ಲ, ನೀವು ಏನ್ ಮಾಡಿದ್ರ ನಿಮ್ಗೆ ಸ್ನೇಹಿತರು ಎಲ್ಲಾ ಕಡೆನೂ ಇರ್ತಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಂಬಂಧಿಕರು ನಿಮ್ಗೆ ನಿಮ್ಮ ಜೊತೆ ಓದ್ ಓದಿದವರು ಸ್ಕೂಲಲ್ಲೋ ಇಲ್ಲ ಕಾಲೇಜಲ್ಲೋ ನಿಮ್ಮ ಸಂಬಂಧಿಗಳು, ನೀವು ಎಲ್ಲೋ ಬೇರೆ ಕಡೆ ವ್ಯವಹಾರಗಳು ಮಾಡಿರ್ತೀರಾ, ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಎಲ್ಲಾದ್ರೂ ಒಂದು ಹೇಳಿ, ಏನಾದ್ರೂ ಕರ್ನಾಟಕ ರಾಜ್ಯ ಉದ್ಧಾರ ಆಗ್ಬೇಕಂದ್ರೆ ಅದು ಜೆ ಡಿ ಎಸ್ ಪಕ್ಷದಿಂದ ಕುಮಾರಣ್ಣ ಇಂದ ಅಂತ. ಅದು ಬಿಟ್ರೆ ಬೇರೆ ಯಾವ ಇದ್ರಲ್ಲಿ ಆಗಲ್ಲ. ಏನು ಒಂದು ಎನ್ ಡಿ ಎ ಜೊತೆ ನಾವು ಮೈತ್ರಿ ಇದೀವೋ, ಬಿಜೆಪಿಯವರು ಮತ್ತೆ ನಾವು, ಇದು ಒಂದು ಒಳ್ಳೆ ಮೈತ್ರಿ ಅಂತ ಈಗಾಗಲೇ ಹೇಳಿದ್ದಾರೆ. ಅದಕ್ಕೆ ಅವಶ್ಯಕತೆ ಏನು ಅಂತ ಹೇಳಿದ್ದಾರೆ. ಅದಕ್ಕೆ ಅದಕ್ಕೆ ಸಾರಥ್ಯ ಯಾರಾದ್ರೂ ಒಂದು ತಗೋಬೇಕಂದ್ರೆ ಅದು ಕುಮಾರಣ್ಣ ಒಬ್ಬರೇ ಅಂತ ಹೇಳಕ್ ಇಷ್ಟಪಡ್ತೀನಿ. ಕುಮಾರಣ್ಣ ಏನು ಒಂದು ಎರಡು ಸತಿ ಮುಖ್ಯಮಂತ್ರಿ ಆಗಿ ಏನು ತೋರಿಸಿದಾರೋ ಆ ಜವಾಬ್ದಾರಿ ಮತ್ತೆ ಐದು ವರ್ಷ ಎರಡ್ ಸಾವಿರದ ಇಪ್ಪತ್ತೆಂಟಲ್ಲಿ ನೀವು ಕೊಡಬೇಕಾಗುತ್ತೆ. ಆದ್ರೆ ಬಿಜೆಪಿ ಜೊತೆ ನಾವು ಮೈತ್ರಿ ಹೋಗಿ ಎರಡ್ ಸಾವಿರದ ಇಪ್ಪತ್ತೆಂಟಲ್ಲಿ ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿ ಅವರು ನೋಡಿ ಪ್ರಾದೇಶಿಕ ಪಕ್ಷ ಎಷ್ಟು ಬಲಿಷ್ಠವಾಗಿದೆ ಅಂತ ತೋರಿಸಬೇಕು. ಮತ್ತೆ ಪ್ರಾದೇಶಿಕ.